Samskruthi Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ದೇವರಾಜ ಮಾರುಕಟ್ಟೆಯ ಹೂವಿನ ಮಳಿಗೆಯ ವತಿಯಿಂದ ಮೊದಲನೇ ಆಷಾಢ ಶುಕ್ರವಾರವನ್ನು ಏರ್ಪಾಡು ಮಾಡಿದರು. ನೋಡಿ, ಅಲ್ಲಿ ಯಾವ ರೀತಿ ಹೂವಿನ ಹಾರಗಳನ್ನು ಕಟ್ಟಿ ಕಟ್ಟಿ ನೇತಾಕಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರ. ತುಂಬಾ ಕಲರ್ಫುಲ್ ಆಗಿರ್ತಕ್ಕಂಥದ್ದು, ಬಣ್ಣ ಬಣ್ಣದ ಹೂವಿನಿಂದ ಹೂವಿನ ಹಾರ ಮಾಡಿ ಇಲ್ಲಿ ನೇತಾಕಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಗುಲಾಬಿ ಹೂವಿನ ಹಾರ ಮಾಡಿ ಇಟ್ಟಿದ್ದಾರೆ. ಯಾರು ಇನ್ನು ಗಿರಾಕಿಗಳು ಬಂದಿಲ್ಲ. ಮತ್ತು ಹಲವಾರು ಜನ ಯುವಕರು ಕೂಡ ಇಲ್ಲಿ ಹಲವಾರು ಸುಗಂಧರಾಜ ಹೂವಿನ, ಮಲ್ಲಿಗೆ ಹೂವಿನ ಹಾರವನ್ನು ಮಾಡಿ ನೇತಾಕಿರ್ತಕ್ಕಂಥದ್ದು. ಇನ್ನೂ ಕೂಡ ಯಾರು ಕೂಡ ಇನ್ನೂ ಗ್ರಾಹಕರು ಬಂದಿಲ್ಲ. ಅದಕ್ಕೋಸ್ಕರ ಗ್ರಾಹಕರಿಗೋಸ್ಕರ ಕಾಯ್ತಾ ಇರತಕ್ಕಂಥ ದೃಶ್ಯ ತಾವು ಈಗ ನೋಡ್ತಾ ಇದ್ರ. ದೊಡ್ಡ ದೊಡ್ಡ ಮಲ್ಲಿಗೆ ಮಲ್ಲಿಗೆ ಹೂವಿನ ಹಾರ, ಚೆಂಡು ಹೂವಿನ ಹಾರ ಮತ್ತು ಮ ಗುಲಾಬಿ ಹೂವಿನ ಹಾರ ಇತ್ಯಾದಿ ಹೂವಿನ ಹಾರಗಳನ್ನ ಇಲ್ಲಿ ಕಟ್ಟಿ ಕಟ್ಟಿ ನೇತಾಕಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಈಗ ತಾವು ನೋಡ್ತಾ ಇರೋದು ಕಳಶದ ಉತ್ಸವ ತಾವು ನೋಡ್ತಾ ಇದ್ರೆ. ಈಗ ದೇವರಾಜ ಮಾರುಕಟ್ಟೆ ಹೂವಿನ ಮಳಿಗೆ ಬರೀ ಈಗ ಒಂದು ವಿಶೇಷವಾಗಿ ಮೊದಲನೆಯ ಒಂದು ಆಷಾಢ ಶುಕ್ರವಾರವನ್ನು ನಿರ್ವಹಿಸಿದ್ದಾರೆ. ಚಾಮುಂಡೇಶ್ವರಿ ಪುತ್ಥಳಿಗೆ ವಿಧ ವಿಧವಾದ ಹೂವಿನಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರ. ಮತ್ತು ಕೆಳಗಡೆ ಕಳಶವನ್ನು ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರ. ಪ್ರತಿ ವರ್ಷ ಕೂಡ ಇಲ್ಲಿ ಆಷಾಢ ಶುಕ್ರವಾರದಂದು ಹೂವಿನ ಮಳಿಗೆ ವ್ಯಾಪಾರಿಗಳ ವತಿಯಿಂದ ಬೃಹತ್ತಾಗಿ ವೈಭವವಾಗಿ ಇಲ್ಲಿ ಹೂವಿನ ಒಂದು ಮಂಟಪವನ್ನು ಸ್ಥಾಪನೆ ಮಾಡಿ ತೆಂಗಿನ ಗರಿಯಿಂದ ಮಂಟಪವನ್ನು ಕಟ್ಟಿ ಇಲ್ಲಿ ಅವರು ಆ ಒಂದು ಆಷಾಢ ಶುಕ್ರವಾರವನ್ನ ಆಚರಣೆ ಮಾಡ್ತಾರೆ. ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ತಂದಿಟ್ಟು ವಿಶೇಷವಾಗಿ ವಿಧ ವಿಧವಾದ ಹೂವಿನ ಅಲಂಕಾರಗಳನ್ನು ಇಲ್ಲಿ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಚಾಮುಂಡೇಶ್ವರಿ ಮೂರ್ತಿ ಇಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಮೇಲಿನಿಂದ ಕೆಳಭಾಗದವರೆಗೆ ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರಗಳನ್ನು ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ತೆಂಗಿನ ಗರಿ ಚಪ್ಪರವನ್ನು ಹಾಕಿ ವಿಧ ವಿಧವಾದ ಹೂವಿನ ಮಲ್ಲಿಗೆ ಹೂವು, ಚೆಂಡು ಹೂವು, ಗುಲಾಬಿ ಹೂವು, ಸುಗಂಧರಾಜ ಹೂವು, ಎಲ್ಲ ರೀತಿಯ ಹೂವುಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವು ಈಗ ನೋಡ್ತಾ ಇದ್ದೀರಾ. ನೋಡಿ, ಯಾವ ರೀತಿಯ ತೆಂಗಿನ ಗರಿಯಿಂದ ವಿಶೇಷವಾಗಿ ಚಪ್ಪರವನ್ನು ಹಾಕಿದ್ದಾರೆ, ಹೂವಿನ ಹಾರವನ್ನು ಹಾಕಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಮಲ್ಲಿಗೆ ಹೂವಿನ ಹಾರ ಮತ್ತು ಗುಲಾಬಿ ಹೂವಿನ ಹಾರ, ಎಲ್ಲ ರೀತಿಯ ಹೂವಿನ ಹಾರ ಮತ್ತು ತೆಂಗಿನ ಮರದ ಗರಿಯಿಂದ ವಿಶೇಷವಾಗಿ ಚಪ್ಪರ ಮಾಡತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತೀರಾ. ಅದ್ಭುತವಾಗಿ ಈ ಒಂದು ಚಾಮುಂಡೇಶ್ವರಿ ಗುಡಿಯನ್ನು ಶೃಂಗಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ರೀಗ. ಈಗ ಚಾಮುಂಡೇಶ್ವರಿ ವಿಗ್ರಹವನ್ನು ತಾವು ನೋಡ್ತಾ ಇದ್ರೆ ಈಗ ಸುಂದರವಾಗಿರ್ತಕ್ಕಂಥ ಹಸನ್ಮುಖಿ ಆಗಿರ್ತಕ್ಕಂಥ ಚಾಮುಂಡೇಶ್ವರಿ ವಿಗ್ರಹಕ್ಕೆ ಕನಕಾಂಬರ, ಮಲ್ಲಿಗೆ ಹೂವು, ಸುಗಂಧ ಹಾಜ ಹೂವು, ಎಲ್ಲ ರೀತಿಯ ಹೂವುಗಳಿಂದ ಅಲಂಕಾರ ಮಾಡತಕ್ಕಂಥದ್ದು ಮತ್ತು ದೇವಿಯ ಕೊರಳಲ್ಲಿ ವಿಶೇಷವಾಗಿರ್ತಕ್ಕಂಥ ಆಭರಣಗಳನ್ನು ಕೂಡ ಹಾಕಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಭಯ ಭಕ್ತಿಯಿಂದ, ಶ್ರದ್ಧಾ ಭಕ್ತಿಗಳಿಂದ ಈ ಒಂದು ಚಾಮುಂಡೇಶ್ವರಿ ವಿಗ್ರಹವನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು. ಇಲ್ಲಿ ಇದರ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಭಯ ಭಕ್ತಿಗಳಿಂದ ಭಕ್ತಿಯ ಪರಾಕಾಷ್ಠೆಗೆ ಒಳಗಾಗಿರ್ತಕ್ಕಂಥದ್ದು. ಯಾವ ದೇವಿಯಾಗಲಿ ಮುಖ್ಯ ಪ್ರಮುಖವಾಗಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ವಿಶೇಷವಾದ ಭಕ್ತಿಗಳನ್ನು ಅವರು ಪ್ರದರ್ಶನ ಮಾಡ್ತಾರೆ. ಅದಕ್ಕಾಗಿ ವಿಶೇಷವಾಗಿ ಹೂವಿನ ಅಲಂಕಾರಗಳನ್ನು ಮಾಡತಕ್ಕಂಥದ್ದು, ಭಯ ಭಕ್ತಿಗಳಿಂದ ಪೂಜೆ ಮಾಡತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ದೇವಿಗೆ ವಿಶೇಷವಾದ ಪ್ರೀತಿಗಳನ್ನ ಇಟ್ಕೊಂಡಿರ್ತಾರೆ. ನಾಡದೇವತೆ ಚಾಮುಂಡಿ ಮೈಸೂರು ದಸರಾ ಟೈಮ್ನಲ್ಲಿ ಚಾಮುಂಡೇಶ್ವರಿಗೆ ವಿಶೇಷವಾದ ಒಂದು ಹೂವಿನ ಅಲಂಕಾರ ಮಾಡಿ ಉತ್ಸವವನ್ನು ಮಾಡಲಾಗತ್ತೆ. ಅದೇ ರೀತಿ ಆಷಾಢ ಶುಕ್ರವಾರರಂದು ನಾಲ್ಕು ಆಷಾಢ ಶುಕ್ರವಾರದಲ್ಲೂ ಕೂಡ ವಿಶೇಷವಾಗಿ ಕಳಸವನ್ನಿಟ್ಟು ಹೂ ಹಣ್ಣುಗಳನ್ನು ಇಟ್ಟು ಅರಿಶಿನ ಕುಂಕುಮ ಇಟ್ಟು ವಿಶೇಷವಾದ ದೀಪ ದೀಪ ಧೂಪ ನೈವೇದ್ಯಗಳಿಂದ ದೇವಿಗೆ ಆರಾಧನೆ ಮಾಡಲಾಗತ್ತೆ. ಅದಕ್ಕೋಸ್ಕರವಾಗಿ ತಾವು ಇಲ್ಲಿ ನೋಡ್ತಾ ಇದ್ದಾರೆ ಈಗ ವಿಶೇಷ ಭಯಭಕ್ತಿಗಳಿಂದ ದೇವಿ ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡತಕ್ಕಂಥದ್ದು, ದೇವಿಯನ್ನು ಒಲಿಸಿಕೊಳ್ಳುವ ಹಾಗೆ ದೇವರೇ ದೇವಿ ದೇವಿ ಎದ್ದು ಬರುವ ಹಾಗೆ ಇಲ್ಲಿ ಅಲಂಕಾರವನ್ನು ಮಾಡತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ರ. ವಿಶೇಷವಾದ ಕುಸುರಿಯ ಕೆಲಸದಿಂದ ಆ ಒಂದು ಅಲಂಕಾರ ಮಾಡತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರೆ. ಈಗ ತೆಂಗಿನ ಮರದ ಗರಿಯಿಂದ ಹಿಂಭಾಗದಲ್ಲಿ ಒಂದು ಚಪ್ಪರವನ್ನು ಹಾಕಿರ್ತಕ್ಕಂಥದ್ದು, ಕಲಶಗಳು, ಅರಿಶಿನ ಕುಂಕುಮ, ಹೂವು ಹಣ್ಣುಗಳು, ದ್ರಾಕ್ಷಿ ಗೊಂಚಲುಗಳು ಎಲ್ಲವೂ ಕೂಡ ಇಲ್ಲಿ ಸಿದ್ಧವಾಗಿರ್ತಕ್ಕಂಥ ದೃಶ್ಯ, ಪೂಜೆ ಮಾಡ್ಕೊಂತ ದೃಶ್ಯ ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ರೀತಿ ಚಾಮುಂಡೇಶ್ವರಿ ದೇವಿಯ ವಿಶೇಷ ಅಲಂಕಾರಗಳು ಮಾಡಿ ತುಂಬಾ ಉತ್ಸಾಹ, ಸಂತೋಷ, ಭಯಭಕ್ತಿಗಳಿಂದ ಎಲ್ಲರೂ ಕೂಡ ನರ್ತನ ಮಾಡ್ತಾ ಇರ್ತಾರೆ ನೋಡ್ತಾ ಇದ್ರೆ. ಮಕ್ಕಳಾದಿಯಾಗಿ ಹೆಚ್ಚಾಗಿ ಯುವಕರೇ ಇಲ್ಲಿ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರ. ಯುವಕರಿಗೆ ಚಾಮುಂಡೇಶ್ವರಿ ದೇವಿ ಬಗ್ಗೆ ತುಂಬಾ ಅತಿವಾದ ಭಕ್ತಿ ಇದೆ. ಆ ಭಕ್ತಿಯಿಂದ ಅವರು ವಿಶೇಷವಾಗಿ ಆ ಸಂತೋಷದಿಂದ ನೃತ್ಯ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಈಗ ಹೆಚ್ಚಾಗಿ ಯುವಕರೇ ಇಲ್ಲಿ ಇರ್ತಕ್ಕಂಥದ್ದು. ಯುವಕರಿಗೆ ಯುವಕನ ಪದ್ಯಗಳಾದ್ರಿಂದ ಅವರು ದೇವಿಯನ್ನ ಎಷ್ಟು ಹೆಚ್ಚು ಭಯಭಕ್ತಿಗಳಿಂದ ಆಚರಣೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ ಎಂಬುದು ಗೊತ್ತಾಗುತ್ತೆ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಯುವಕರನ್ನೇ. ವಿಶೇಷವಾಗಿ ದೇವಿಗೆ ಎಲ್ಲ ಚಂದವನ್ನು ಎತ್ತಿ ದೇವಿಯ ಒಂದು ವಿಶೇಷ ಒಂದು ಆ ಸ್ಥಾಪನೆಯನ್ನು ಮಾಡಿ ಭಯಭಕ್ತಿಗಳಿಂದ ಹೂಗಳಿಂದ ಅಲಂಕರಿಸಿ ದೇವಿಯನ್ನ ಪೂಜೆ ಮಾಡಿ ಸಂತೋಷದಿಂದ ಭಯಭಕ್ತಿಗಳಿಂದ ಇಲ್ಲಿ ಆ ನೃತ್ಯ ಮಾಡ್ತಾ ಇರ್ತಕ್ಕಂಥ ಯುವಕ ಜನೆಯನ್ನು ತಾವೀಗ ನೋಡ್ತಾ ಇದ್ರೀಗ. ಈಗಿನ ಪ್ರಜೆಗಳಲ್ಲಿ ಹೆಚ್ಚಾಗಿ ಯುವಕರು ಹೆಚ್ಚಾಗಿದೆ. ಅದರಿಂದ ಯುವಕರೇ ಹೆಚ್ಚಾಗಿ ದೇಶದ ಶಕ್ತಿಯಾಗಿದೆ, ದೇಶದ ಬೆನ್ನೆಲುಬಾಗಿದೆ. ಆದ ಕಾರಣದಿಂದ ಎಲ್ಲರೂ ಕೂಡ ಹೆಚ್ಚಾಗಿ ಸಂತೋಷದಿಂದ ಆತ್ಮಪೂರ್ವಕವಾಗಿ ಆತ್ಮ ಸಂತೋಷದಿಂದ ಇಲ್ಲಿ ನೃತ್ಯ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಇಂತಹ ಒಂದು ಸನ್ನಿವೇಶ ಹೆಚ್ಚಾಗಿ ಆಷಾಢ ಮಾಸದ ನಾಲ್ಕು ಶನಿವಾರ ಆ ನಾಲ್ಕು ಶುಕ್ರವಾರಗಳಂದು ಚಾಮುಂಡಿ ಬೆಟ್ಟದಲ್ಲಿ ಆಗಲಿ ಅಲ್ಲಿ ದೇವರದ ಮಾರ್ಕೆಟಲ್ಲಾಗಲಿ ಕಂಡು ಬರ್ತದೆ. ಇಂತಹ ಒಂದು ವಿಡಿಯೋವನ್ನು ತಮಗೆ ಪ್ರಸ್ತುತಪಡಿಸಿದ್ದೀನಿ. ಈ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.